ಹಾಯ್ ಫ್ರೆಂಡ್, Dhriti ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ಹೊಸ ರೀತಿಯಲ್ಲಿ ಬಜ್ಜಿ ಮಾಡ್ತಾ ಇದೀವಿ. ಅದು ಯಾವ ರೀತಿ, ಏನು, ಅದಕ್ಕೆ ಏನೇನು ಬೇಕು ಪದಾರ್ಥ ಬೇಕು ಅಂತ ನೋಡೋಣ ಬನ್ನಿ ಫ್ರೆಂಡ್. ಮಳೆ ಬರ್ತಾ ಇದೆ, ಮಧ್ಯಾಹ್ನ ಪಡ್ಡು ಚಟ್ನಿ ಆಯಿತು. ಸರಿ, ಸಂಜೆ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ. ಮಕ್ಳಿಗೆ ಏನಪ್ಪ ನಂಚ್ಕೊಳಕ್ಕೆ ಮಾಡೋದು ಅಂತ ಯೋಚನೆ ಮಾಡಿದೆ. ಸರಿ ಅಂದ್ಬಿಟ್ಟು ಮೊನ್ನೆ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅಲ್ಲಿ ನಾನು ಇದು ತಿಂದೆ ಫ್ರೆಂಡ್, ತುಂಬಾ ಚೆನ್ನಾಗಿ ಬಂದಿತ್ತು. ಅದು ಯಾವ ರೀತಿ ನಿಮ್ಗೆ ತೋರಿಸ್ತೀನಿ ನೋಡಿ. ಚಿಕ್ಕ ಚಿಕ್ಕ ಎಲೆ ಇದೆ, ಹಾಗೆ ಕಟ್ ಮಾಡ್ಕೊಳ್ಳಿ. ಉದ್ದ ಉದ್ದ ಎಲೆ ಇದ್ದರೆ ಅದನ್ನ ಎರಡು ಭಾಗ ಮಾಡ್ಕೊಳ್ಳೋಣ. ತೊಳೆದು ನೀಟಿಗೆ ಒರೆಸ್ಕೊಂಡು ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ತೋರಿಸ್ತಾ ಇದ್ದಿಲ್ಲ, ವೀಳ್ಯದೆಲೆ ಇದೆ, ಎಲೆಡಿಕೆ ಹಾಕೋತೀವಿಲ್ಲ ಆ ಎಲೆ. ಮತ್ತು ಪಕ್ಕದಲ್ಲಿ ಕಟ್ ಮಾಡ್ಕೊಳ್ಳೋ ಸೋರೆಕಾಯಿ, ಸೋರೆಕಾಯಿ ಗೊತ್ತಲ್ವಾ, ಸೋರೆಕಾಯಿ ಕಟ್ ಮಾಡಿದ್ದೀನಿ. ಸರಿ, ಕಡಲೆ ಎಷ್ಟು ಹಾಕ್ಕೊಂಡೆ. ಆದಮೇಲೆ ಒಂದೂವರೆ ಸ್ಪೂನ್ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಸೋಡಾ ಅಷ್ಟೇ. ಇದಕ್ಕೆ ಮಸಾಲೆ ನೀಟಾಗಿ ಕಲ್ಸ್ಕೊಂಬಿಡೋಣ. ನೋಡಿ, ಎಲೆ ಎಲ್ಲ ತೊಳೆದು ಒರೆಸಿಟ್ಕೊಳ್ಳೋಣ. ಹಿಂದೆ ಮುಂದೆ ಎಲ್ಲ ತೊಳ್ಕೊಳ್ಳೋಣ ವೀಳ್ಯದೆಲೆ. ಇವಾಗ ಪೂಜೆಗೆ ಇಟ್ಟಿರ್ತೀರಲ್ವ, ಯಾಕೆ ವೇಸ್ಟ್ ಮಾಡೋದು, ಎಲ್ಲರಿಗೆ ಹಾಕೊಳೋದೇ ಕೊಡ್ಬೋದು. ಎಲ್ಲರಿಗೆ ಆಗಿದ್ದೋ ಇರ್ತಾರಲ್ಲ, ನಾವು ಈ ರೀತಿ ಯೂಸ್ ಮಾಡ್ಕೊಬೋದು. ತುಂಬಾ ಚೆನ್ನಾಗೈತೆ ಫ್ರೆಂಡ್. ನಮ್ಮ ಮನೇಲಿ ತಟ್ಟೆ ತುಂಬ ಮಾಡಿ ಎತ್ಕೊಂಡೋಗಿಟ್ಟೆ. ಅವ್ರು ವೀಳ್ಯದೆಲೆ ಬಜ್ಜಿ ಅಂತಲೇ ಅವ್ರು ಕಂಡುಹಿಡಿಯೋಕ್ಕಾಗಿಲ್ಲ ಫ್ರೆಂಡ್, ಅಷ್ಟು ಚೆನ್ನಾಗಿ ಬಂದಿತ್ತು. ನಿಜವಾಗಿ ಹೇಳ್ತೀನಿ, ನೀವು ಮಾಡಿ ಫಸ್ಟ್ ನಿಮ್ಮ ಮನೇಲಿ ಹೇಳಿ, ಆಮೇಲೆ ಹೇಗಿದೆ ಅಂತ ನನಗೆ ಲೈಕ್ ಮಾಡಿ. ನೋಡಿ, ನೀಟಿಗೆ ಬಜ್ಜಿ ಹಸಿ ಥರ ಕಲ್ಸ್ಕೊಂಡೆಲ್ಲ, ಬಜ್ಜಿ ಯಾವ್ದು ರೀತಿ ಇದು ಮಾಡ್ತೀವೋ ಆ ರೀತಿ ಕಲ್ಸ್ಕೊಂಡು ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಕಾಯ್ತಾ ಇದೆ. ಸರಿ ಅಂದ್ಬಿಟ್ಟು ನೋಡಿದೆ, ಎರಡೆರಡೆ ಇತ್ತು ಎಲ್ಲ. ಬಾಳೆಕಾಯಿ ಒಂದು ಅರ್ಧ ಭಾಗ ಅಷ್ಟಿತ್ತು, ಈರುಳ್ಳಿ ಒಂದೆರಡು ಕಟ್ ಮಾಡ್ಕೊಂಡೆ, ಆಲೂಗಡ್ಡೆನೂ ಒಂದೆರಡು ಇತ್ತು. ಸರಿ, ಎಲ್ಲಾನು ಕಟ್ ಮಾಡ್ಕೊಂಡೆ ಫ್ರೆಂಡ್. ನೋಡಿ, ಎಣ್ಣೆ ಕಾದಿದೆ. ನೋಡಿ, ನೀವು ಮಾಡ್ಕೊಡಿ, ನಿಜವಾಗ ಅವ್ರು ಕಂಡುಹಿಡೀಲಿ ಇದು ಯಾವ ರೀತಿ ಯಾವ ಬಜ್ಜಿ ಅಂತ ಕಂಡುಹಿಡೀಲಿ, ಆಮೇಲೆ ಬೇಕಾದ್ರೆ ಹೇಳಿ. ಇದು ವೀಳ್ಯದೆಲೆ ಬಜ್ಜಿ. ನೀವು ಬಾಳೆಕಾಯಿ ಬಜ್ಜಿ ನೋಡ್ತೀರಾ, ಮೆಣಸಿನ್ಕಾಯಿ ಬಜ್ಜಿ ನೋಡಿರ್ತೀರಾ, ಆಲೂಗಡ್ಡೆ ಬಜ್ಜಿ, ಮಾಮೂಲಿ ಎಲ್ಲ ಥರ ಬಜ್ಜಿ ಇದೆ. ಇದು ಹೊಸ ರೀತಿಯಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್. ನೋಡಿ, ಆ ಕಡೆ ಈ ಕಡೆ ಬಾಡಿಸ್ಕೊಳ್ಳೋಣ. ಸ್ವಲ್ಪ ಕಲರ್ ಕೆಂಪಾರ ಬಂದ ತಕ್ಷಣ ನೋಡಿ, ಅದು ಅರ್ಧ ಭಾಗ ಮಾಡ್ಕೊಂಡಿಲ್ಲ, ಅದು ಆ ಥರ ಇದು ಚಿಕ್ಕ ಚಿಕ್ಕ ಎಲೆ ಇರ್ತಾರೆ, ಅದು ಹಾಗೆ ಹಾಕಿದ್ದೀನಿ. ತೊಡ ಮಾತ್ರ ಕಟ್ ಮಾಡಿಕೊಂಡು ಆ ಕಡೆ ಈ ಕಡೆ ನೀ ಚೆನ್ನಾಗಿ ಹುರ್ಕೊಳ್ಳೋಣ, ಕರ್ಕೊಳ್ಳೋಣ ಬಜ್ಜಿ ಅಲ್ವಾ. ನೋಡಿ, ಆಯಿತು, ಸಾಕಿಷ್ಟು ಎಲ್ಲ ಎತ್ಕೋತಾ ಇದ್ದೀನಿ. ಇದಕ್ಕೆ ಟೊಮೊಟೊ ಸಾಸು ಆಗಲೇ ಮಾಡಿದ್ನಲ್ಲ, ಕೆಂಪು ಚಟ್ನಿ, ಮಧ್ಯಾಹ್ನ ಪಡ್ಡುಗೆ ಮಾಡಿದ್ದೆ ಆಲೂಗಡ್ಡೆಗೆ, ಆ ಪಡ್ಡು ಚಟ್ನಿನೂ ಇದೆ. ಟೊಮೊಟೊ ಸಾಸು ಕೊಟ್ಟರು ತಿಂತಾರೆ ನನ್ನ ಮಕ್ಕಳು ತುಂಬ ಇಷ್ಟಪಟ್ಟು. ಮಳೆ ಬರ್ತಾ ಇದೆ, ಬಿಸಿ ಬಿಸಿ ಬಜ್ಜಿ ಆ ಮಳೆಗೆ ಅಂತೂ ಸೂಪರ್ ಆಗಿತ್ತು ಫ್ರೆಂಡ್. ಈ ಕಡೆ ನನ್ನ ಮೊಮ್ಮಗಳೇ ಜೋರು ಮಳೆ ಬರ್ತಾ ಇದೆ, ನನಗೆ ಬೋಟ್ ಮಾಡ್ಕೊಳ್ಳೋಜಿ ಅಂತ ಅವಳು ಬೇರೆ ಈ ಕಡೆ ಇದು ಮಾಡ್ತಾ ಇದ್ದಾಳೆ. ನೋಡಿ, ಇದು ಸೋರೆಕಾಯಿ. ಸೋರೆಕಾಯಿ ಸೆಂಟ್ರಲ್ಲಿ ಬಲ್ತಿ ಇದೆಲ್ಲ ಇರುತ್ತಲ್ವ, ಎಳೆದಾದ್ರೆ ಹಾಗೆ ಕಟ್ ಮಾಡ್ಕೋತಾ ಇದ್ದೆ. ಸ್ವಲ್ಪ ಬಲ್ತಿತ್ತು, ಅದರಿಂದ ಸೆಂಟ್ರಲ್ಲಿ ಬೀಜ ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ಅದರಿಂದ ಈ ರೀತಿ ಬಂತು ಕಟ್ ಮಾಡಿದ್ಕೆ ಅಗ್ಲಗ್ಲಾಗಿ. ಸೋರೆಕಾಯಿ ಬಜ್ಜಿನೂ ಅಷ್ಟೇ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೂ ಅಷ್ಟೇ. ನಾನು ಮಾಡಿ ತಿಂದ್ಬಿಟ್ಟೆ ನಿಮ್ಗೆ ಹೇಳ್ತಾ ಇರೋದು ಫ್ರೆಂಡ್, ನೀವು ಮಾಡ್ಕೊಳ್ಳಿ ಅಂತ.
ನೋಡಿ, ಈ ಕಡೆ ಆ ಕಡೆ ಇದು ಸೇಮ್ ಬಜ್ಜಿ ತಾನೆ ಈ ಕಡೆ ಆ ಕಡೆ. ಇದೊಂದು ಒಂದು ನಿಮಿಷ ಜಾಸ್ತಿ ತೊಗೊಳುತ್ತೆ, ಯಾಕಂದರೆ ಸೋರೆಕಾಯಿ ಬೇಯಬೇಕಲ್ವಾ, ಅದು ವೀಳ್ಯದೆಲೆ ಜಲ್ದಿ ಬೆಂದೋಗುತ್ತೆ. ಇದು ಸೋರೆಕಾಯಿ ಬೇಯಬೇಕಾದ್ರಿಂದ ಸ್ವಲ್ಪ ಚೆನ್ನಾಗಿ ಒಂದು ಎರಡು ನಿಧಾನಕ್ಕೆ ಹುರ್ಕೊಳ್ಳೋಣ. ನಾನು ತೆಳುಗೆ ಕಟ್ ಮಾಡಿದ್ದೀನಿ, ಆದ್ರೆ ಒಳಗಡೆ ಎಲ್ಲ ಬೇಯಬೇಕಲ್ಲ, ಮೇಲೆ ಮಾತ್ರ ಬೆಂದಿರುತ್ತೆ, ಒಳಗಡೆ ಬೆಂದಿರಲ್ಲ. ಮಕ್ಕಳೆಲ್ಲ ಕಚ್ ಕಚ್ಚಾದರೆ ತಿನ್ನೋಕ್ಕಾಗಲ್ಲ, ಅದರಿಂದ ಒಳಗಡೆ ಬೇಯಲಿ ಚೆನ್ನಾಗಿ. ಅದರಿಂದ ಒಂದು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈಗ ಆಲೂಗಡ್ಡೆ, ಎರಡೇ ಆಲೂಗಡ್ಡೆ ಇತ್ತು, ಅದರಿಂದ ಏನೇನಿತ್ತು ಮನೇಲಿ ಅದೆಲ್ಲ ಹಾಕಿ ಮಾಡ್ತಾ ಇದ್ದೀನಿ. ಅದೇ ನಿಜವಾಗೂ ಇದು ಇದ್ದಿದ್ದೆಲ್ಲ ಹಾಕಿ ಮಾಡ್ತಾ ಇದ್ದೀನಿ ಅಂತಲ್ಲ, ಚೆನ್ನಾಗಿ ರುಚಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್. ಯಾಕಂದರೆ ನಾನು ಹೊಸ್ದಾಗಿ ಟ್ರೈ ಮಾಡ್ತಾ ಇರೋದು, ನನ್ನ ಫ್ರೆಂಡ್ ಇನ್ನು ಮಕ್ಕಳಿಗೆಲ್ಲ ಗೊತ್ತಿಲ್ಲ. ನಾನು ತಿಂದಿದ್ದೀನಿ ನನ್ನ ಫ್ರೆಂಡ್ ಮನೇಲಿ, ಆದರೆ ನಾನು ಟ್ರೈ ಮಾಡ್ತಾ ಇದ್ದೆ ವೀಳ್ಯದೆಲೆ ಮಾತ್ರ, ಬೇರೆ ಎಲ್ಲ ಮಾಡಿದ್ದೀನಿ. ಇದು ವೀಳ್ಯದೆಲೆ ಮತ್ತು ಸೋರೆಕಾಯಿ ಮಾತ್ರ ನಾನು ಹೊಸ್ದಾಗಿ ಇದು ಮಾಡಿರೋದು. ಅದು ತುಂಬಾ ಚೆನ್ನಾಗಿ ಬಂದಿದೆ. ಒಂದಕ್ಕಿಂತ ಒಂದು ಕಮ್ಮಿ, ಒಂದಕ್ಕಿಂತ ಒಂದು ಜಾಸ್ತಿ ಅಂತೆಲ್ಲ, ತುಂಬಾ ಚೆನ್ನಾಗಿತ್ತು ಎಲ್ಲನೂ ಅಷ್ಟೇ. ಬೇಕಾದ್ರೆ ಮಾಡಿ ಮಾಡಿ ತಿನ್ನೋಟ್ಟು ನಂಗೆ ಲೈಕ್ ಕೊಡಿ ಫ್ರೆಂಡ್. ವೀಳ್ಯದೆಲೆ ಬಜ್ಜಿ ಆಯಿತು, ಸೋರೆಕಾಯಿ ಬಜ್ಜಿ ಆಯಿತು, ಆಲೂಗಡ್ಡೆ ಬಜ್ಜಿ ಹಾಕಿದ್ದೀನಿ ನೋಡಿ, ಈರುಳ್ಳಿ ಹಾಕ್ತಾ ಇದ್ದೀನಿ. ಈ ಕಡೆ ಬಾಳೆಕಾಯಿ ಬಜ್ಜಿನೂ ಅಷ್ಟೇ, ಒಂದಕ್ಕಿಂತ ಇನ್ನೂ ಕಮ್ಮಿನೇ ಇತ್ತು, ಅದು ಕಟ್ ಮಾಡಿಕೊಂಡೆ. ಫ್ರಿಜ್ಜಲ್ಲಿ ಸ್ವಲ್ಪನೇ ಇತ್ತಲ್ವಾ, ಮೊನ್ನೆ ಪಲ್ಯ ಮಾಡಿ ಮಿಕ್ಕಿತ್ತದು, ಅದು ಕಟ್ ಮಾಡಿ ಹಾಕ್ಕೊಂಡೆ. ಈ ಕಡೆ ಮಳೆ ಬರ್ತಾ ಇದೆ. ನನ್ನ ಮೊಮ್ಮಗಳು ಬೇರೆ ಕಡೆ ನಂಗೆ ಬೋಟ್ ಮಾಡ್ಕೊಡು ಅಂತ, ನೀರು ಬೇರೆ ಮನೆ ಮುಂದೆ ಹೋಗ್ತಾ ಇದೆಯಲ್ಲ, ಸರಿ ಅಂದ್ಬಿಟ್ಟು ಮಗು ಬಿಡಲ್ಲ ಏನಂತ ಹಾಕೊಂಡು ಎರಡು ಬೋಟ್ ಮಾಡ್ಕೊಟ್ಟೆ, ಜಾಸ್ತಿ ಮಾಡ್ಕೊಳಕ್ಕಾಗಿಲ್ಲ. ನೋಡಿ <laughs> ಬೋಟ್ ಬಿಡ್ತಾ ಇದ್ದಾಳೆ ನೀರಲ್ಲಿ, ಆ ನೀರು ಸ್ಟೆಪ್ ಮೇಲಿಂದ ಬರ್ತಾ ಇದೆಯಲ್ಲ, ಅವಾಗ ಬೋಟ್ ಬಿಡಬೇಕು ಅಂತ. ಸರಿ, ಒಳ್ಳೆ ಮೇಲೆ ಬಜ್ಜಿಗೆ ನೋಡ್ಕೊಂಡು ತಿರ್ಸ್ಕೊಂಡ್ಬಿಡ್ತೀನಿ. ಸ್ವಲ್ಪ ಆಮೇಲೆ ಅವಳು ಆಚೆ ಬಂದ್ಬಿಡ್ತಾಳೆ. ಒಂದು ನಿಮಿಷ ಇದಾಕಿ ದಿಂದೇನೇ ಇರಬೇಕು, ಒಂದು ನಿಮಿಷ ಸಾಕು, ಮಳೆ ನೀರಲ್ಲಿ ಬಂದ್ಬಿಡ್ತಾಳೆ. ಆಯ್ತು, ನೀನು ಈರುಳ್ಳಿ ಬಜ್ಜಿ ಹಾಕಿದ್ದೇನ್ವಾ, ಬಂದರು ಮಕ್ಕಳೆಲ್ಲ ಬಂದಿದ್ದಾರೆ, ಕುತ್ಕೊಂಡಿದ್ದಾರೆ. ಈಗ ತೋರಿಸ್ತೀನಿ ನೋಡಿ. ಅವರೇ ನಂಬಲ್ಲ, ನಿಜವಾಗಿ ಹೇಳ್ತೀನಿ, ಅವರೇ ನಂಬಿಲ್ಲ. ನಾನು ಮಾಡಿದ ಈ ಥರ ವಿಡಿಯೋದಲ್ಲಿ ಬಜ್ಜಿ ಮಾಡಿದ್ಯಮ್ಮ ಅಂದರೆ ನಂಬಲೇ ಇಲ್ಲ ಅವರು. ಅವ್ರು ತಿಂದು ನೋಡ್ಮೇಲೆ ಗೊತ್ತಾಯಿತು. ಬಜ್ಜಿ ಎಲ್ಲ ರೆಡಿ ಆಯಿತು, ಊಟಕ್ಕೆಲ್ಲ ಟೈಮ್ ಆಯಿತು, ಊಟಕ್ಕೆಲ್ಲ ಕುತ್ಕೊತಾ ಇದ್ದಾರೆ. ನೋಡಿ, ತುಂಬಾ ಚೆನ್ನಾಗಿತ್ತು ಆ ಮಳೆಗೆ ಬಿಸಿ ಬಿಸಿ ಬಜ್ಜಿಗೆ ಸೂಪರಾಗಿತ್ತು ಫ್ರೆಂಡ್. ಹೇಗಿದೆ ಅಂತ ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ತಿಳಿಸಿ ಹೇಗಿದೆ ಅಂತ. ನೋಡಿ, ಆ ಸೋರೆಕಾಯಿ ಬಜ್ಜಿ ಆಗಲಿ, ವೀಳ್ಯದೆಲೆ ಬಜ್ಜಿ ಆಗಲಿ, ಬಾಳೆಕಾಯಿ ಬಜ್ಜಿ ಮಾಮೂಲಿ ಗೊತ್ತಲ್ಲ, ಬಾಳೆಕಾಯಿ ಮಾಡ್ಕೋತೀವಿ, ಆಲೂಗಡ್ಡೆ ಇದು ಮಾಡ್ಕೊತೀವಿ, ಈರುಳ್ಳಿ ಮಾಡ್ಕೋತೀವಿ. ಆದರೆ ನಾನು ಹೊಸದಾಗಿ ಟ್ರೈ ಮಾಡಿದ್ದೆ ಇದೆರಡು ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ.